ಸುಮಾರು ಸಾವಿರಾರು ವರ್ಷಗಳಿಂದ ಈ ನೇಕಾರಿಕೆ ಮಾಡ್ಕೊಂಡ್ಬಂದಿರ್ತಕ್ಕಂಥ ನಮ್ಮ ಒಂದು ಕುಲ ಜಾತಿಗೆ ಯಾವುದೇ ರೀತಿಯ ಸರ್ಕಾರದಿಂದ ಅನುದಾನ ಆಗಲಿ ಸೌಲಭ್ಯಗಳಾಗಲಿ ಸಿಗ್ತಾ ಇಲ್ಲ.
ಬೇಕೇ ಬೇಕು ನೇಕಾರ ಸಮುದಾಯಗಳ ಬೇಡಿಕೆ. ನೇಕಾರ ಮತ್ತು ನೇಕಾರರಿಗೆ ನೇಕಾರರ ಕಾಲೋನಿಗಳು ಅಭಿವೃದ್ಧಿಗಳಿಲ್ಲ. ಮೂಲ ಅಂತ ಹೇಳ್ಬೇಕಂದ್ರೆ ವಸತಿ ಸೌಲಭ್ಯಗಳಂತೂ ಇನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಹಂಗಾಗಿ ನೀವು ಏನಾದರೂ ದಯಮಾಡಿ ನಮಗೆ ಈ ನೇಕಾರರ ಅಭಿವೃದ್ಧಿ ನಿಗಮದಲ್ಲಿ ನೀವು ಹಣವನ್ನು ಅದಕ್ಕೆ ಹೂಡಿಕೆ ಮಾಡಿ ನೀವು ಕೊಟ್ಟಿದ್ದೇ ಆದರೆ ನಮ್ಮ ನೇಕಾರರಿಗೆ ಕೆಲವಾರು ಕುಟುಂಬಗಳಿಗಾದರೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಬೇಕೇ ಬೇಕು ನೇಕಾರ ಸಮುದಾಯಗಳ ಬೇಡಿಕೆ, ನೇಕಾರ ಸಮುದಾಯಗಳ ಬೇಡಿಕೆ ಬೇಕೇ ಬೇಕು, ಬೇಕೇ ಬೇಕು. ಮಾನ ಮುಚ್ಚುವ ನೇಕಾರ, ಮಾನ ಮುಚ್ಚ ನೇಕಾರನಿಗೆ, ಮಾನ ಮುಚ್ಚ ನೇಕಾರನಿಗೆ, ಮಾನ ಮುಚ್ಚ ನೇಕಾರನಿಗೆ ಜೈ ನೇಕಾರ.
ನಮ್ಮ ಹೆಸರು ಚಂದ್ರಹಾಸ್ ಅಂತ, ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿದ್ದೀವಿ. ಅನೇಕ ಜಿಲ್ಲೆಗಳಿಂದ ಇವತ್ತು ಅನೇಕ ನೇಕಾರ ಸಮುದಾಯಗಳು ಈ ಒಂದು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸುಮಾರು ಸಾವಿರಾರು ವರ್ಷಗಳಿಂದ ಈ ನೇಕಾರಿಕೆ ಮಾಡ್ಕೊಂಡ್ಬಂದಿರ್ತಕ್ಕಂಥ ನಮ್ಮ ಒಂದು ಕುಲ ಜಾತಿಗೆ ಯಾವುದೇ ರೀತಿಯ ಸರ್ಕಾರದಿಂದ ಅನುದಾನ ಆಗಲಿ ಸೌಲಭ್ಯಗಳಾಗಲಿ ಸಿಗ್ತಾ ಇಲ್ಲ. ಕಳೆದ ಬಾರಿ ಏನು BJP ಸರ್ಕಾರ ನೇಕಾರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿತ್ತು. ಆದರೆ ಯಾವುದೇ ಅನುದಾನ ಮತ್ತು ಅಧ್ಯಕ್ಷ ನೇಮಕಾತಿ ಆಗಿರಲಿಲ್ಲ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಳ್ಕೊಳ್ತಾ ಇದ್ದೀವಿ, ನಮಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳು ನಿಮ್ಮ ಒಂದು ಸರ್ಕಾರದಿಂದ ಕೊಡಬೇಕು. ನೇಕಾರರಿಗೆ ಸಿಕ್ಕುವಂಥ ಎಲ್ಲ ಸೌಲಭ್ಯಗಳು ನೀವು ಕೊಡಬೇಕು. ನೇಕಾರ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ನೇಮಕಾತಿ ಮಾಡಬೇಕು ಶೀಘ್ರದಲ್ಲೇ. ಮತ್ತು ಒಂದು ಏನು ಈ ಒಂದು ಸಾಲ ಸೌಲಭ್ಯಗಳನ್ನು ಕೊಡುವ ಮುಖಾಂತರ ನೇಕಾರಿಕೆಯನ್ನು ಅಭಿವೃದ್ಧಿಪಡಿಸಬೇಕು ರಾಜ್ಯದಲ್ಲಿ. ಯಾಕಂದರೆ ಸುಮಾರು ಇಡೀ ರಾಜ್ಯದಲ್ಲಿ ನೇಕಾರರು ಜ್ವಲಂತ ಸಮಸ್ಯೆಗಳಲ್ಲಿ ಏನು ಬಿದ್ದು ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳೋದ್ರಲ್ಲಿಷ್ಟೇ, ನಮ್ಮ ಈ ಒಂದು ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡೋದ್ರಿಂದ ನೇಕಾರರ ಸಮಸ್ಯೆಗಳು ಈಡೇರ್ತವೆ. ಅದಕ್ಕೋಸ್ಕರ ತಾವು ಅತ್ಯಂತ ಶೀಘ್ರದಲ್ಲಿ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ನೀಡುವುದರ ಮುಖಾಂತರ ಅಧ್ಯಕ್ಷರನ್ನು ನೇಮಕಾತಿ ಮಾಡಿ ನೇಕಾರಿಕೆ ವೃತ್ತಿಕೆಯನ್ನು ಈ ಒಂದು ರಾಜ್ಯದಲ್ಲಿ ಉಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಕೆ, ಚಳ್ಳಕೆರೆ ತಾಲೂಕು ಸ್ವಯಂ ಸೇವಕರ ನೇಕಾರರ ಸ್ವಯಂ ಸೇವಕರ ಸಂಘದ ಖಜಾನ್ಸಿಯಾಗಿದ್ದೀನಿ. ನಮ್ಮ ಬೇಡಿಕೆ ಮೂಲ ಉದ್ದೇಶ ಅಂದರೆ ನೇಕಾರರು ಏನು ಒಳಪಂಗಡಗಳು 29 ಒಳಪಂಗಡಗಳು ಪದ್ಮಶಾಲಿ, ಪಟ್ಟಸಾಲಿ, ದೇವಂಗ, ಕುರುವಿನಸೆಟ್ಟು, ಹಟಗಾರ, ಜೇಡ, ಈ 29 ಒಳಪಂಗಡ ಉಪ ಪಂಗಡಗಳಿಗೆ ಈ ನೇಕಾರ ಅಭಿವೃದ್ಧಿ ನಿಗಮ ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಬೊಮ್ಮಾಯಿ ಸಾಹೇಬರು ಈ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದರು. ಆ ಸ್ಥಾಪನೆ ಮಾಡಿದಂಥ ಇದರಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಈ ಮೂಲಕ ವಾಹಿನಿ ಮೂಲಕ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಅಭಿವೃದ್ಧಿ ನಿಗಮಕ್ಕೆ ನೀವು ಈ ಹಣಕಾಸಿನ ನೆರವನ್ನು ಕೊಟ್ಟು ಈ ನೇಕಾರರ ಬಡತನದ ಭಾವನೆಯನ್ನು ಬಗೆಹರಿಸಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾವು ಈ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀವಿ ಮತ್ತು ಕೇಳಲಿಕ್ಕೂ ಬಯಸ್ತೀವಿ. ಯಾಕಂದರೆ ಇದು ಸುಮಾರು ವರ್ಷಗಳ ನಮ್ಮ ಹೋರಾಟ, ಅದು ನಮ್ಮ ಮೂಲಭೂತ ಸೌಕರ್ಯಗಳು ಇಲ್ಲ, ಮತ್ತು ನೇಕಾರರಿಗೆ ನೇಕಾರರ ಕಾಲೋನಿಗಳು ಅಭಿವೃದ್ಧಿಗಳಿಲ್ಲ. ಮೂಲ ಅಂತ ಹೇಳ್ಬೇಕಂದ್ರೆ ವಸತಿ ಸೌಲಭ್ಯಗಳಂತೂ ಇನ್ನೂ ಹೇಳೋಕ್ಕಾಗ್ತಾ ಇಲ್ಲ. ಹಂಗಾಗಿ ನೀವು ಏನಾದರೂ ದಯಮಾಡಿ ನಮಗೆ ಈ ನೇಕಾರರ ಅಭಿವೃದ್ಧಿ ನಿಗಮದಲ್ಲಿ ನೀವು ಹಣವನ್ನು ಅದಕ್ಕೆ ಹೂಡಿಕೆ ಮಾಡಿ ನೀವು ಕೊಟ್ಟಿದ್ದೇ ಆದರೆ ನಮ್ಮ ನೇಕಾರರಿಗೆ ಕೆಲವಾರು ಕುಟುಂಬಗಳಿಗಾದರೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು, ನಾವು ಈಗ ಮನವಿಯನ್ನು ಸಲ್ಲಿಸಿಕ್ಕೂ ಬಂದಿದ್ದೀವಿ. ಮುಂದಿನ ಹೋರಾಟದಲ್ಲಿ ನಾವು ಕೂಡ ನಿಮಗೆ ಕದ ತಟ್ಟುವ ಮೂಲಕ ನಾವು ಈ ಸಂದೇಶವನ್ನು ಕೊಡ್ತೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ. ಮತ್ತು ಜೈ ಹಿಂದ್, ಜೈ ನೇಕಾರ.
ಶಿವಪ್ಪ ಅಂತೇಳಿ ಮತ್ಸಮುದ್ರದಿಂದ. ನೇಕಾರರು ಮತ್ತು ರೈತ ಎರಡು ಕಣ್ಣುಗಳಿದ್ದ ಹಾಗೆ. ರೈತರು ತನ್ನ ಹೊಟ್ಟೆಯನ್ನು ತುಂಬಿಸ್ತಾನೆ, ನೇಕಾರ ತನ್ನ ಮಾನವನ್ನು ಮುಚ್ಚುತ್ತಾನೆ. ಇವೆಲ್ಲಿ ಯಾಕಪ್ಪ ಅಂತಂದರೆ ಈಗಿನಿಲ್ಲ, ಮೊದಲಿಂದಲೂ ಹೇಳಿರ್ತಕ್ಕಂಥ ಇದು ಮಾತು, ನಾವು ಹೇಳಿರ್ತಕ್ಕಂಥದ್ದಲ್ಲ. ಹಿಂದೆ ಒಳ್ಳೊಳ್ಳೆ ವ್ಯಕ್ತಿಗಳು ವಾಸ್ತವವಾಗಿ ಪ್ರಕಾರವಾಗಿ ಹೇಳ್ತಿದ್ದೀನಿ. ದಯವಿಟ್ಟು ಇದನ್ನ ಯಾರನ್ನೂ ಅಪಾರ್ಥ ಮಾಡ್ಕೋಬಾರ್ದು. ಇದು ಏನಾಗಿದೆ ಅಂದರೆ ನಮ್ಮ ರೈತರು ಈಗ ನಮ್ಮ ನೇಕಾರದು ಮತ್ತು ರೈತರದು ಬೀದಿ ಪಾಲಾಗಿದೆ. ರೈತರಿಗೇನೋ ಅನಾನುಕೂಲ ಆಗ್ತಿದೆಯೋ ನೇಕಾರಿಗೂ ರೀತಿ ಅದೇ ಅನಾನುಕೂಲ ಆಗ್ತಿದೆ. ಯಾವ ರೀತಿಯೂ ನಮಗೆ ಸರ್ಕಾರದಿಂದ ಅನುಕೂಲಗಳು ಸಿಗ್ತಾ ಇಲ್ಲ. ಎಲ್ಲ ಬೇರೆ ಸಮಾಜದಲ್ಲಿ ಬೇರೆ ಸಮಾಜಕ್ಕೆ ಅನುಕೂಲ ಆಗ್ತಿದೆ, ನಮ್ಮ ನೇಕಾರಿಗೆ ಮಾತ್ರ ಯಾವ ಇದರಲ್ಲಿನೂ ಆಗ್ತಾ ಇಲ್ಲ. ಇದು ಸಿದ್ದರಾಮಯ್ಯಗಾಲಿ 2014ರಲ್ಲಿ ಮನವಿ ಸಲ್ಲಿಸಿದ್ವಿ ನಾವು. ಇದು ಅವರು ಗಮನಕ್ಕಿದು ತಲುಪಿಲ್ಲ ಅನ್ನಿಸುತ್ತೆ ನಮಗೆ. ದಯವಿಟ್ಟು ಈಗ ನಾವೇನು ಮಾಡ್ತಿದ್ದೀವಿ ಅಂದರೆ ಇದೇ ರೀತಿ ಮುಂದುವರೆದರೆ ಸರ್ಕಾರದಲ್ಲಿ ಮುಂದಿನ ಬಾರಿ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆ ಮಾಡಿ ಅವರು ಮನ ಮುಟ್ಟುವ ಕೆಲಸವನ್ನು ಮಾಡ್ತೀವಿ ಮುಂದೆ.
ಈಗೇನಾಗಬೇಕು ಅಂತ ಕೇಳ್ತಾ ಇದ್ದೀರಾ?
ನಮಗೆ ರೈತರಿಗೆ ನೇಕಾರರಿಗೆ ಏನಿದೆಯೋ ಬೇಡಿಕೆ, ಅಭಿವೃದ್ಧಿ ನಿಗಮ ಬಂದು ಮತ್ತು ಅಧ್ಯಕ್ಷ ನಿಗಮ ಬಂದು ಅನುದಾನ ನೀಡಬೇಕು. ಮತ್ತು ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ಏನಿದೆಯೋ ನೇಕಾರ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕು. ಅದರಲ್ಲಿ ವೇತನ ಸಿಗ್ತಾ ಇಲ್ಲ, ಪ್ರತಿಯೊಂದರಲ್ಲಿ ಯಾವುದೂ ನಮಗೆ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಾ ಇಲ್ಲ. ಇದು ನಮಗೆ ಸರ್ಕಾರದಿಂದ ನೆರವೇರಬೇಕು.
ನೇಕಾರರ ಅಭಿವೃದ್ಧಿ ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ.